ನನ್ನ ದೇವರು ನಿನ್ನ ಹೃದಯವನ್ನ ನೋಡ್ತಾ ಇದ್ದಾರೆ. ನಿನ್ನ ಹೃದಯ ಯಾವಾಗ್ಲೂ ದೇವರಲ್ಲಿ ಸಂತೋಷ ಪಡ್ತಾ ಇದೆಯಾ? ದೇವರಲ್ಲಿ ಸುಖ ಹುಡುಕ್ತಾ ಇದೆಯಾ? ಪ್ರಾರ್ಥನೆಯಲ್ಲಿ ನೆಮ್ಮದಿ ಹುಡುಕ್ತಾ ಇದೆಯಾ? ದೇವರನ್ನು ಆರಾಧಿಸುವುದರಲ್ಲಿ ಸಮೃದ್ಧಿಯಾಗಿ ಜೀವಿಸ್ತಾ ಇದೆಯಾ? ಅರ್ಥ ಮಾಡ್ಕೋ, ನಿನ್ನಷ್ಟು ಸುಖ ಪುರುಷನು ಸುಖ ಸ್ತ್ರೀ ಈ ಲೋಕದಲ್ಲಿ ಯಾರೂ ಇಲ್ಲ. ಆಮೇನ್. ಕಾಡಲ್ಲಿ ಕುರಿ ಕಾಯ್ತಾ ಇದ್ದ, ಆದ್ರೂ ಅವನ ಸುಖ ದೇವರಲ್ಲಿ ಆಗಿತ್ತು. ಅದಕ್ಕೆ ನೋಡ್ರಿ, ಅವನು ಯಾವುದಕ್ಕೂ ಬೇಡವಾಗಿದ್ದವನೆಂಬುದಾಗಿ ಬಿಟ್ಟು ಬಿಟ್ಟಿದ್ರು. ಸಿಂಹದ ಕರಡಿಗಳ ಬಾಯಿಂದ ಕುರಿ ಮರಿಗಳನ್ನ ಬಿಡಿಸಿಕೊಳ್ಳುವಷ್ಟ ಸಾಮರ್ಥ್ಯವನ್ನ ದೇವರವನಿಗೆ ಕೊಟ್ಟಿದ್ರು. ಹಲ್ಲೆಲೂಯಾ. ಯುದ್ಧ ವಿದ್ಯೆ ಕಲಿತು ಎಲ್ಲವನ್ನ ಬಲ್ಲಂತವರಿಗೆ ದೇವರು ಏನನ್ನೂ ಕೊಡ್ಲಿಲ್ಲ. ಅವರು ಗೋಲ್ಯಾತನನ್ನ ನೋಡಿ ಅಂಜಿ ಹೋಗ್ತಾ ಇದ್ದಾರೆ. ಆದ್ರೆ ಗೋಲ್ಯಾತನನ್ನ ನೋಡಿ ಮುಂದೆ ಬಂದು ನಿಂತ್ಕೊಳ್ತಾ ಇದ್ದಾನೆ. ಸುನ್ನತಿ ಇಲ್ಲದ ಫಿಲಿಸ್ತೀನೇ, ನೀನ್ ಯಾರು ನನ್ನ ದೇವರ ಬಗ್ಗೆ ಮಾತನಾಡ್ಲಿಕ್ಕೆ? ಕಾರಣ ಅವನಿಗೆ ಗೊತ್ತಿತ್ತು, ದೇವರು ಒಳ ದೇವರು ನನ್ನ ಒಳಗಡೆ ಇದ್ರೆ, ನಾನು ದೇವರೊಳಗಡೆ ಇದ್ರೆ ನನಗೆ ಸುಖ, ಸಂತೋಷ, ಅಧಿಕಾರ, ಆಸ್ತಿ, ಐಶ್ವರ್ಯ, ನೆಮ್ಮದಿ, ಸಮೃದ್ಧಿ ಎಲ್ಲ ಹುಡುಕಿಕೊಂಡು ಬರುತ್ತೆ ಎಂಬುದಾಗಿ. ಅದಕ್ಕೆ ಆ ಯುದ್ಧ ಭೂಮಿಗೆ ದಾವೀದನನ್ನ ದೇವರು ನಡೆಸ್ತಾ ಇದ್ದಾರೆ. ಕಾರಣ ಗೋಲ್ಯಾತನನ್ನ ನಮ್ ನೋಡಿ ಅಂಜಿ ಓಡ್ಲಿ ಅಂತಲ್ಲ, ಒಂದು ವೈರಾಗ್ಯ ಬರ್ಲಿ ಅಂತೇಳಿ. ಇವತ್ತು ನಿನ್ನನ್ನು ಕೆಲವೊಂದು ಯುದ್ಧ ಭೂಮಿಗೆ ನಡೆಸ್ತಾ ಇದ್ದಾರೆ. ನೀನು ಕಷ್ಟನ ನೋಡಿ, ಕಣ್ಣೀರ್ನ ನೋಡಿ, ಬರ್ತಾ ಇರುವಂತ ಬಾಧೆಗಳನ್ನ ನೋಡಿ, ಸೋಲನ್ನ ನೋಡಿ, ಬಲಹೀನತೆಗಳನ್ನ ನೋಡಿ, ದೇವರು ಸಾಕು, ಸಭೆ ಸಾಕು, ಪ್ರಾರ್ಥನೆ ಸಾಕು ಎಂಬುದಾಗಿ ಹಿಂದೆ ಓಡಿ ಹೋಗುವುದಕ್ಕಾಗಿ ನಿನ್ನಗೆ ಯುದ್ಧ ಭೂಮಿಯಲ್ಲಿ ನಡೆಸ್ತಾ ಇಲ್ಲ. ಕಾರಣ ಆ ಯುದ್ಧವನ್ನ ಜಯಿಸುವುದಕ್ಕಾಗಿ ಯುದ್ಧ ವೀರನು ಶೂರನು ಆಗಿರುವಂತ ದೇವರು ನಿನ್ನೊಂದಿಗಿದ್ದುಕೊಂಡು ಹೇಳ್ತಾ ಇದ್ದಾರೆ, ನಾನು ನಿನ್ನ ಜೊತೆಯಲ್ಲಿದ್ದೇನೆ. ಆ ದಾವೀದನಲ್ಲಿರುವಂತ ವೈರಾಗ್ಯ ನಮ್ಮೊಳಗಡೆ. ಹಲ್ಲೆಲೂಯಾ. ಅನೇಕ ಸಾರಿ ಸೋತು ಹೋಗ್ತಾ ಇದ್ದೀರಾ, ಸೋತು ಹೋಗ್ಬೇಡ್ರಿ. ಶೋಧನೆಗಳು ಬರೋದೇ ನಿನ್ನನ್ನು ಒಂದು ಹಂತ ಮೇಲೆ ಒಯ್ಯುವುದಕ್ಕಾಗಿ, ನಿನಗೆ ಕಷ್ಟಗಳು ಬರೋದೇ ನಿನ್ನನ್ನು ಒಂದು ಹಂತಕ್ಕೆ ಇಡುವುದಕ್ಕಾಗಿ. ಯೋಸೇಫನಿಗೆ ಕಷ್ಟಗಳು ಬಂದು ಅದೇ ಶಾಶ್ವತವಾಗಿತ್ತ? ಹ್ಮ್ ಇಲ್ಲ. ಆದ್ರೆ ಅವನು ಮರಣ ಹೊಂದುವ ತನಕ ಐಗುಪ್ತ ದೇಶದ ಪ್ರಧಾನ ಮಂತ್ರಿಯಾಗಿದ್ದನು. ಹಲ್ಲೆಲೂಯಾ. ದೇವರಲ್ಲಿ ನೀನು ಸಂತೋಷ ಹುಡುಕುವುದಾದ್ರೆ, ದೇವರಲ್ಲಿ ನೀನು ನೆಮ್ಮದಿ ಹುಡುಕುವುದಾದ್ರೆ ಎಲ್ಲವೂ ನಿನ್ನನ್ನು ಹುಡುಕಿಕೊಂಡು ಬರುತ್ತೆ. ಆ ಒಂದೇ ಒಂದು ಯುದ್ಧ ಸಾಕಾಯ್ತು ಕುರಿ ಕಾಯುವವನನ್ನ ಅರಸನನ್ನಾಗಿ ಮಾರ್ಪಡಿಸ್ಲಿಕ್ಕೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ಯಾವಾಗ್ಲೂ ರೆಡಿಯಾಗಿರು.
ಯುದ್ಧ ಬರ್ತಾ ಇದೆ, ಕಷ್ಟ ಬರ್ತಾ ಇದೆ, ರೋಗ ಬರ್ತಾ ಇದೆ, ಬಾಧೆಗಳು ಬರ್ತಾ ಇದೆ ಎಂಬುದಾಗಿ ಹೇಳುವುದಾದ್ರೆ ನಿನಗೋಸ್ಕರ ಒಂದು ಯುದ್ಧ ಭೂಮಿಯನ್ನ ದೇವರು ರೆಡಿ ಮಾಡ್ತಾ ಇದ್ದಾರೆ ಅಂತೇಳಿ ಧೈರ್ಯವಾಗಿ ನಿಂತ್ಕೋ. ಅದು ದೇವರೊಟ್ಟಿಗೆ ನಿಂತ್ಕೋ, ದೇವರನ್ನ ಬಿಟ್ಟಲ್ಲ. ದೇವರನ್ನ ಬಿಟ್ಟು ನಿಂತ್ಕೊಳ್ಳುವುದಾದ್ರೆ ಸೌಲನ ರೀತಿಯಲ್ಲಿ ಇಸ್ರಾಯೇಲರ ಮಧ್ಯದಲ್ಲಿ ಸೌಲನ ನಿಲ್ಲಿಸುವಾಗ ಆತನ ಒಂದು ಕತ್ತು ಎಲ್ಲರಿಗಿಂತಲೂ ಹೈಟ್ ಆಗಿತ್ತ. ಅಷ್ಟು ಬಲಶಾಲಿ, ಅಷ್ಟು ಏನಂದ್ರೆ ಶಕ್ತಿ ಉಳ್ಳಂತವನು ಗೋಲ್ಯಾತನನ್ನ ನೋಡಿ ಅಂಜಿ ಹೋಗ್ತಾ ಇದ್ದಾನೆ. ನೀವು ಯಾರೋ ನೇಮಿಸಿರುವುದರಿಂದ, ಯಾರೋ ಕರೆದಿರೋದ್ರಿಂದ, ಯಾರೋ ಹೇಳಿರೋದ್ರಿಂದ ಸಭೆಗೆ ಬರ್ತಾ ಇದ್ದೀನಿ, ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ನನಗೊಂದು ಅದ್ಭುತ ಆಯ್ತು ಎಂಬುದಾಗಿ ಹೇಳಿ ಏನಾದ್ರೂ ನೀನು ಬರ್ತಾ ಇರುವುದಾದ್ರೆ ನೀನು ಸೌಲನ ಹಾಗೆ ಬರ್ತಾ ಇದೀಯಾ. ಸಮುವೇಲನ್ನು ಕರೆದವನನ್ನ ಅಭಿಷೇಕ ಮಾಡಿರುವುದರಿಂದ ಅವನು ಅರಸನಾದನೆ ಹೊರತು ದೇವರಿಂದ ಕರೆಯಲ್ಪಟ್ಟವನು ದಾವೀದನಾಗಿದ್ದನು. ಇವತ್ತು ನೀನು ದೇವರನ್ನ ತಿಳಿದುಕೊಳ್ಳುವುದಕ್ಕೋಸ್ಕರ ಯಾರ್ಯಾರನ್ನೋ ದೇವರು ನಿನ್ನ ಕಳಿಸಿದ್ರು. ನೀನು ಯೇಸು ಸ್ವಾಮಿ ನಂಬಪ್ಪ, ಪ್ರಾರ್ಥನೆ ಮಾಡಪ್ಪ, ಸಭೆಗೆ ಬಾ ಅಪ್ಪ ಅಂತೇಳಿ. ಹಲ್ಲೆಲೂಯಾ. ಆ ಸೌಲ ಆ ಒಂದು ಗೋಲ್ಯಾತನನ್ನ ನೋಡಿ ಭಯ ಬೀಳ್ತಾ ಇದ್ದಾನೆ. ಅವನು ಒಬ್ಬನೇ ಅಲ್ಲ, ಇಸ್ರಾಯೇಲರ ಸರ್ವ ಸಮೂಹವೇ ಏನಾಗ್ತಾ ಇದ್ದಾರೆ, ಭಯ ಬೀಳ್ತಾ ಇದೆ. ಅದಕ್ಕೆ ಯೆಶಾಯ ನಲವತ್ಮೂರು ಹತ್ತರಲ್ಲಿ ದೇವರು ವಾಗ್ದಾನವಾಗಿ ಕೊಟ್ಟಿದ್ದಾನೆ, ಭಯ ಪಡಬೇಡ, ದಿಗ್ಭ್ರಮೆಗೊಳ್ಳದಿರು, ಕಳವಳಗೊಳ್ಳದಿರು, ನಾನು ನಿನ್ನ ಸಂಗಡ ಇದ್ದೇನೆ, ನಾನು ನಿನಗೆ ಸಹಾಯ ಮಾಡುತ್ತೇನೆ, ನಾನು ನನ್ನ ಧರ್ಮದ ಬಲಗೈಯನ್ನು ನಿನಗೆ ಆಧಾರವಾಗಿ ಕೊಡುತ್ತೇನೆ. ಹಲ್ಲೆಲೂಯಾ. ಭಯ ಪಡಬೇಡ. ರೋಗ ಬರುವಾಗ ಭಯ ಪಡಬೇಡ, ಸಾಲ ಆಗುವಾಗ ಭಯ ಪಡಬೇಡ, ಸಂಕಟಗಳು ಬರುವಾಗ ಭಯ ಪಡಬೇಡ, ಅನೇಕರು ನಿಂದಿಸುವಾಗ ಅವಮಾನಿಸುವಾಗ ಭಯ ಪಡಬೇಡ, ಎಲ್ಲರಿಂದಲೂ ಕೈ ಬಿಡಲ್ಪಟ್ಟಾಗ ಭಯ ಪಡಬೇಡ. ನಿನಗೊಂದು ಒಳ್ಳೆ ಅವಕಾಶ ದೇವರು ಕೊಡ್ತಾ ಇದ್ದಾರೆ. ನಿನ್ನವರು ನಿನ್ನವರು ಅಂತ ಹೇಳಿ ಓಡಿ ಹೋಗ್ತಾ ಇದೆಯಲ್ಲ, ಇವತ್ತು ನಿನ್ನವರು ಯಾರಂತ ಅರಿತುಕೊಳ್ಳುವಂತ ಸಮಯ ಬಂದಿದೆ ಅಂತ ಹೇಳಿ. ಹಲ್ಲೆಲೂಯಾ. ಜನರಿಂದ ಆರಿಸಲ್ಪಟ್ಟಂತ ಅರಸನು ಭಯಪಟ್ಟು ಓಡಿ ಹೋಗ್ತಾ ಇದ್ದಾನೆ. ಯಾರ ಲೆಕ್ಕದಲ್ಲೂ ಇಲ್ಲ ದಾವೀದನು.
ಆದ್ರೆ ದೇವರ ಲೆಕ್ಕ ಇಟ್ಟಿದ್ದ. ಆಮೆನ್. ಇವತ್ತು ನೀನು ಯಾರ ಲೆಕ್ಕದಲ್ಲಿ ಇಲ್ಲದೆ ಹೋಗಿರ್ಬೋದು, ನಿನ್ನ ವಿಷಯದಲ್ಲಿ ಯಾರಿಗೇನೋ ಒಂದು ಆಲೋಚನೆ ಇಲ್ಲದೆ ಇರ್ಬೋದು. ಆದ್ರೆ ಅವತ್ತು ಕುರಿ ಕಾಯುವಂತ ದಾವೀದನ ಮೇಲೆ ದೃಷ್ಟಿ ಇಟ್ಟಂತ ದೇವರು ಇವತ್ತು ನಿನ್ನ ಮೇಲೆ ದೃಷ್ಟಿ ಇಟ್ಟಿದ್ದಾನೆ. ಹಲ್ಲೆಲೂಯಾ. ಆತನ ಕಣ್ಣುಗಳು ನಿನ್ನನ್ನು ನೋಡ್ತಾ ಇದೆ. ಆತನ ಕಣ್ಣುಗಳು ನಿನ್ನ ಪರಿಸ್ಥಿತಿಯನ್ನ ಗಮನಿಸ್ತಾ ಇದೆ. ಆತನ ಕಣ್ಣುಗಳು ನೀನು ವೈರಾಗ್ಯವಾಗಿರುವಂತದನ್ನ ನೋಡ್ತಾ ಇದೆ. Hallelujah, hallelujah. ಆ ನೋಡಿದಂತ ದೇವರು ಒಂದು ದಿನವನ್ನ ನೇಮಿಸಿ ಕೊಡ್ತಾನೆ. ಎಲ್ಲರೂ ನಿನ್ನನ್ನ ಹೊತ್ತು ತಿರುಗುವಂತ ಸಮಯ ಬಂದೇ ಬರುತ್ತೆ. ಹಾಲೆಲೂಯಾ. ಎಲ್ಲರೂ ನಿನ್ನನ್ನ ಕೊಂಡಾಡುವಂತ ದಿನ ಬಂದೇ ಬರುತ್ತೆ. ಹಾಲೆಲೂಯಾ. ಬಿಟ್ಟು ಹೋದವರು ಇವರು ನಮ್ಮವರು, ಇವರು ನಮ್ಮವರು ಎಂಬುದಾಗಲೇ ನಿನ್ನ ಬಳಿಯಲ್ಲಿ ಬರುವಂತ ಒಂದು ಸಮಯ ಬಂದೇ ಬರುತ್ತೆ. ಹಾಲೆಲೂಯಾ. ಕೀಳಾಗಿ ಕಂಡಿರುವಂತವರು ನಿನ್ನ ಪಾದದ ಬಳಿಯಲ್ಲಿ ಬಂದು ಬೀಳುವಂತ ಒಂದು ಸಮಯ ಬಂದೇ ಬರುತ್ತೆ. ಹಾಲೆಲೂಯಾ. ಆದ್ರೆ ಇದೆಲ್ಲ ಆಗ್ಬೇಕಂದ್ರೆ ನೀನು ದೇವರೊಂದಿಗಿದ್ದೀಯ. ಇವತ್ತು ಅನೇಕರು ನಾವು ಸುಖವನ್ನ ಹುಡುಕಿ ಹೋಗ್ತಾ ಇದ್ದೀವಿ. ಅದಕ್ಕೆ ದಾವೀದನು ಬರೀತಾ ಇದ್ದಾನೆ, ನನ್ನ ಸುಖ ನಿನ್ನಲ್ಲೇ ಹೊರತು ಬೇರೆ ಎಲ್ಲೂ ಇಲ್ಲ ಸ್ವಾಮಿ. ಕುರಿ ಕಾಯುವಾಗ್ಲೂ ನನ್ನ ಸುಖ ನಿನ್ನ ಪಾದದ ಬಳಿಯಲ್ಲಿ ಮೊಣಕಾಲು ಹಾಕುವುದಾಗಿತ್ತು. ಅರಮನೆಗೆ ಬಂದ ನಂತರ ಕೂಡ ನನ್ನ ಸುಖ ನಿನ್ನ ಬಳಿಯಲ್ಲಿ ಮೊಣಕಾಲು ಹಾಕುವುದಾಗಿದೆ ಎಂಬುದಾಗಿ. ಹಲ್ಲೆಲೂಯಾ. ಇವತ್ತು ಅನೇಕರಿಗೆ ಹೆಂಗಂದ್ರೆ ರೀ.